ಮಾನಸಿಕ ಸ್ಥಿಮಿತಿಯನ್ನು ಸಹ ಕಳ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅವ್ರ ಭಾಷಣಗಳು ನೋಡ್ತಾ ಇದ್ದರೆ ಅವರು ಪ್ರಧಾನಮಂತ್ರಿಗಳ PMO ಅಥವಾ PM ಅಂದರೆ ಪಂಚಾಯತ್ ಮೆಂಬರ್ ಅಂದ್ಕೊಂಡಿದ್ದಾರೆ ಅನ್ನೋದು ಸಹ ಗೊತ್ತಾಗ್ತಾ ಇಲ್ಲ. 60 ವರ್ಷ ಆದಮೇಲೆ ಅರಳು ಮರಳು ಆಗುತ್ತಂತೆ, ಆದರೆ ಅವ್ರಿಗೆ 74 ವರ್ಷ ಆಗಿದೆ. ಅವ್ರು ಮಾತಾಡ್ತಾ ಇರೋ ರೀತಿ ನೋಡಿದ್ರೆ ಬುದ್ಧಿ ಭ್ರಮಣೆ ಆಗಿರೋ ಥರ ಕಾಣ್ತಾ ಇದೆ. Rahul Gandhi ಅವ್ರ ವಯಸ್ಸು 54 ಇರ್ಬೋದು, ಆದರೆ ವಿರೋಧ ಪಕ್ಷದ ನಾಯಕರು, ಸಂವಿಧಾನಿಕವಾಗಿ ಆಯ್ಕೆ ಆಗಿರ್ತಕ್ಕಂಥ ನಾಯಕರು, ಇವರು ಯಾವ ರೀತಿ ಪ್ರಧಾನಮಂತ್ರಿಗಳಾಗಿ ಸಂವಿಧಾನಿಕವಾಗಿ ಆಯ್ಕೆ ಆಗಿದ್ದಾರೆ, ಅದೇ ರೀತಿ ಸರ್ಕಾರವನ್ನು ಪ್ರಶ್ನೆ ಮಾಡಲು ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಇವರು. ಇವರ ಬಗ್ಗೆ ಅವರು ಮಾತಾಡ್ತಕ್ಕಂಥದ್ದು ನೋಡಿದಾಗ ಇವರಿಗೆ ಬುದ್ಧಿ ಭ್ರಮಣೆ ಆಗಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದರೆ ಭಾಷಣದಲ್ಲಿ ಉದ್ದಕ್ಕೂ ಸಹ ಏನು ಪದಗಳನ್ನ ಉಪಯೋಗ ಮಾಡ್ತಾಯಿದ್ರು. Rahul Gandhi ಅವರು ಇವ್ರ ಬಗ್ಗೆ ಮಾತಾಡಿದ್ದಾರೆ, ಭಾಳ ಸಂತೋಷ. ಅವರೇನಾದರೂ ತಪ್ಪು ಮಾಡಿದರೆ Rahul Gandhi ಅವರ ನೇರವಾಗಿ ಪ್ರಶ್ನೆ ಮಾಡ್ಬೋದಿತ್ತು, ಅವ್ರು ನೇರವಾಗಿ ಗುರಿ ಮಾಡ್ಬೋದಿತ್ತು. Rahul Gandhi ಅವರು ಬಿಟ್ಬಿಟ್ಟು ಬಾಲಕ್ ಬುದ್ಧಿ, ಬಚ್ಚ ಮತ್ತು ಬಾಲಕ್ ಮನ್ ಅಂದರೆ ಮಕ್ಕಳ ತಜ್ಞರನ್ನ ತಾವು ಯೋಚನೆ ಮಾಡಿದಾಗ ಮಕ್ಕಳಲ್ಲಿ ಎಲ್ಲ ರೀತಿಯ ಕಲಿಯುವಾಗ ಎಲ್ಲ ರೀತಿಯ ಅವಕಾಶಗಳು ಸಹ ಇರುತ್ತೆ. ಸಂಪೂರ್ಣವಾಗಿ ಈ ದೇಶದ ಮಕ್ಕಳ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು, ಅವ್ರನ್ನ ಅವಹೇಳನ ಮಾಡ್ತಕ್ಕಂಥ ಕೆಲಸ Narendra Modi ಅವರು ಮಾಡಿದ್ದಾರೆ. ಮಕ್ಕಳನ್ನು ಅವಹೇಳನ ಮಾಡಿದ್ದಾರೆ. ಮಕ್ಕಳು ಬಾಲಕ ಬುದ್ಧಿ ಅಂದರೆ ಇವ್ರಕ್ಕಿಂತ ಒಳ್ಳೆ ಬುದ್ಧಿ ಇರೋರು ಭಾಳಷ್ಟು ಜನ ಮಕ್ಕಳಿದ್ದಾರೆ. ಇವ್ರಕ್ಕಿಂತ ಒಳ್ಳೆ ಬುದ್ಧಿ ಎಷ್ಟೋ ಜನ ಮಕ್ಕಳು, ಭಾಳಷ್ಟು ಜನ ಮಂತ್ರಿಗಳಿಗಿಂತ ಜಾಸ್ತಿ ಬುದ್ಧಿವಂತರಿದ್ದವರಿದ್ದಾರೆ. ಆದ್ದರಿಂದ ಬಾಲಕ ಬುದ್ಧಿ ಅಂತೆಲ್ಲ ಹೇಳಿ ಅವಹೇಳನ ಮಾಡ್ತಕ್ಕಂಥದ್ದು ಇವರು Rahul Gandhi ಅವ್ರಿಗೆ ಅವಹೇಳನ ಮಾಡಿಲ್ಲ, ಈ ದೇಶದ ಮಕ್ಕಳನ್ನ ಅವಹೇಳನ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಭಾಷಣ ಉದ್ದಕ್ಕೂ ಸಹ ಈ ರಾಷ್ಟ್ರಕ್ಕೆ ದೇಶಕ್ಕೆ ಏನು ಮಾಡ್ತೀವಿ ಅಂತ ಹೇಳಲಿಲ್ಲ. ನೀಟಲ್ಲಿ ವಿದ್ಯಾರ್ಥಿಗಳು 24 ಲಕ್ಷ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಪರೀಕ್ಷೆಯಲ್ಲಿ ತೊಂದರೆಗೀಡಾಗಿದ್ದಾರೆ, ಅವ್ರ ಬಗ್ಗೆ ಒಂದು ಮಾತಿಲ್ಲ. ಮಣಿಪುರ್ MP ಅಲ್ಲಿ ಭಾಷಣ ಮಾಡಿದ್ರು, ಅಲ್ಲಿ 60,000 ಜನ ರಿಲೀಫ್ ಕ್ಯಾಂಪಲ್ಲಿ ಇದ್ದಾರೆ ಅಂತೇಳಿ ಅವ್ರ ಬಗ್ಗೆ ಏನು ಮಾತಾಡಲಿಲ್ಲ. ಚೈನಾ 4,000 ಸ್ಕ್ವೇರ್ ಕಿಲೋಮೀಟರ್ ಒಂದು ಒತ್ತುವರಿ ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಭಾಷಣ ಉದ್ದಕ್ಕೂ ಸಹ Rahul Gandhi ಅವ್ರನ್ನ ಟೀಕೆ ಮಾಡೋದು ಬಿಟ್ಟರೆ ಬೇರೆ ಏನು ಇವ್ರಿಗೆ ಮಾಡಲಿಕ್ಕಾಗಲ್ಲ. ಯಾವುದೇ ಪ್ರಧಾನಮಂತ್ರಿಗಳು ಇಷ್ಟೊಂದು ಕೀಳು ಮಟ್ಟದಲ್ಲಿ ಭಾಷಣವನ್ನು ನಾವು ಮಾಡಿರ್ತಕ್ಕಂಥದ್ದು ನಾವು ನೋಡಿಲ್ಲ. ದೀದಿ ಓ ದೀದಿ ಅಂತೇಳಿ ಮಮತಾ ಬ್ಯಾನರ್ಜಿ ಅವ್ರಿಗೇನು ಹೇಳಕ್ಕೆ ಹೋದ್ರು, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ರು. ನಮ್ಮ ಶಶಿ ತರೂರ್ ಅವರ ಮದುವೆ ವಿಚಾರದಲ್ಲಿ 50 ಕ್ರೋರ್ ಗರ್ಲ್ ಫ್ರೆಂಡ್ ಅಂದರು. ನಮ್ಮ ನಾಯಕರ ಬಗ್ಗೆ ಜರ್ಸಿ ಕೌ ಅಂತೆಲ್ಲ ಮಾತಾಡಿದ್ದಾರೆ, ವಿಧವಾ ಅಂತೆಲ್ಲ ಹೇಳಿ ಮಾತಾಡಿರ್ತಕ್ಕಂಥ ಮನುಷ್ಯ ಪ್ರಧಾನಮಂತ್ರಿ ಮಟ್ಟದಲ್ಲಿ ಮಾತಾಡ್ತಕ್ಕಂಥದ್ದಲ್ಲ. ಬಾಲಕ್ ಬುದ್ಧಿ ಬಚ್ಚ ಬುದ್ಧಿ ಅಂತ ಹೇಳೋ Narendra Modi ಬನಾರಸ್ಸಲ್ಲಿ 1,20,000ದಲ್ಲಿ ಗೆಲ್ಲಕ್ಕೆ ತಡಕಾಡ ಹಾಯಿಸ್ಬಿಟ್ರು. Rahul Gandhi ಅವರು 4 ಲಕ್ಷದಲ್ಲಿ ರಾಯ್ಬರೇಲಿಯಲ್ಲಿ ಗೆದ್ದಿದ್ದಾರೆ, ವಯನಾಡಲ್ಲೂ ಗೆದ್ದಿದ್ದಾರೆ. ಆದ್ದರಿಂದ ಜನಗಳಿಗೆ ಅವಮಾನ ಮಾಡೋದು ಬೇಕಾಗಿಲ್ಲ. ಉತ್ತರ ಪ್ರದೇಶ ಜನಕ್ಕೆ ಮತ್ತು ಕೇರಳದ ಜನಕ್ಕೆ Narendra Modi ಅವಮಾನ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ಹಿಂದೂಗಳೇ ಅಲ್ಲ, ಹಿಂದೂ ಹೆಸರಲ್ಲಿ ಹೊಟ್ಟೆಪಾಡು ಮಾಡ್ತಾ ಇರೋರು ಫಲಾನುಭವಿಗಳು. ದೇಶದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋಕ್ಕೆ ಯಾವುದೇ ರೈಟ್ ಇಲ್ಲ. ದೇವರು ಕೂಡ ಅವ್ರನ್ನ ಕ್ಷಮಿಸಿಲ್ಲ. ಅಯೋಧ್ಯದಲ್ಲೂ ಸಹ ಸೋಲ್ಸ್ ಕಳಿಸಿದ್ದಾರೆ.